ಸಿಖ್ ಧರ್ಮದ ಒಂಬತ್ತನೇ ಗುರು ಮಹಾಪರಾಕ್ರಮಿ ಇಸ್ಲಾಂ ಧರ್ಮ ಸ್ವೀಕರಿಸದಿದ್ದಕ್ಕೆ ತನ್ನ ಪ್ರಾಣವನ್ನೇ ಬಲಿದಾನಗೈದ ಶ್ರೀ ತೇಗ್ ಬಹಾದೂರ್ ಅವರ ಮುನ್ನೂರ ಐವತ್ತನೇ ಶಹೀದ ದಿವಸ ನಿಮಿತ್ತವಾಗಿ ಬೀದರ್ ನಗರದಲ್ಲಿ ಭವ್ಯ ಜಾಗೃತಿ ಶೋಭಾ ಯಾತ್ರೆ ಜರುಗಿತು. ಕಳೆದ ಆಗಸ್ಟ್ ಇಪ್ಪತ್ತೊಂದರಂದು ಅಸ್ಸಾಂ ರಾಜ್ಯದ ಧುಬ್ರಿಯಿಂದ ಶಹೀದ್ ಜಾಗೃತಿ ಯಾತ್ರೆ ಆರಂಭವಾಗಿದೆ. ದೇಶದ ಬಹುತೇಕ ರಾಜ್ಯಗಳಲ್ಲಿ ಸಂಚರಿಸುತ್ತಿರುವ ಈ ಯಾತ್ರೆಯು ಸೋಲಾಪುರ ಮೂಲಕ ಬೀದರ್ ಜಿಲ್ಲೆಗೆ ಆಗಮಿಸಿದೆ. ಇಲ್ಲಿಯ ಗುರುದ್ವಾರ ನಾನಕ್ ಝೀರಾದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಬಳಿಕ ಭಾನುವಾರ ಬೆಳಗ್ಗೆ ಒಂಬತ್ತಕ್ಕೆ ಗುರುದ್ವಾರದಿಂದ ಈ ಶೋಭಾ ಯಾತ್ರೆ ಹೊರಡಿದ್ದು, ಮಡಿವಾಳ ವೃತ್ತ, ರೋಟರಿ ವೃತ್ತ, ನಗರಸಭೆ ಕಚೇರಿ, ಬೀದರ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಮುಖಾಂತರ ಜನವಾಡ ಮಾರ್ಗದಿಂದ ಮಹಾರಾಷ್ಟ್ರದ ನಾಂದೇಡ್ನಲ್ಲಿರುವ ಗುರುದ್ವಾರ ಸಚ್ಖಂಡ್ ಶ್ರೀ ಹಜೂರು ಸಾಹೇಬ್ಗೆ ತಲುಪಲಿದೆ. ಸಿಖ್ ಧರ್ಮ ಒಟ್ಟು ಹತ್ತು ಗುರುಗಳನ್ನು ಹೊಂದಿದೆ. ಈ ಪೈಕಿ ಒಂಬತ್ತನೇ ಗುರುಗಳಾದ ತೇಗ್ ಬಹಾದೂರ್ ಮಹಾಪರಾಕ್ರಮಿಯಾಗಿದ್ದರು. ಜೀವಿತದ ಕೊನೆಯವರೆಗೂ ಕೂಡ ರಾಷ್ಟ್ರ ಧರ್ಮಕ್ಕಾಗಿ ಹೋರಾಟ ಮಾಡಿದ್ರು. ಇಸ್ಲಾಂ ಸ್ವೀಕರಿಸಲು ಒಪ್ಪದಿದ್ದಕ್ಕೆ ಸಾವಿರದ ಆರುನೂರ ಎಪ್ಪತ್ತೈದರ ನವೆಂಬರ್ ಇಪ್ಪತ್ನಾಲ್ಕರಂದು ದಿಲ್ಲಿಯಲ್ಲಿ ಇವರ ರುಂಡ ಮುಂಡ ಬೇರ್ಪಡಿಸಿ ಹತ್ಯೆಗೈಯಲಾಗಿತ್ತು. ಇವರ ತ್ಯಾಗ ಬಲಿದಾನದ ಕಾರಣಕ್ಕಾಗಿ ಇವರನ್ನ ಹಿಂದ್ ಕಿ ಚಾದರ್ ಅಂದರೆ ಹಿಂದೂಗಳ ಸಂರಕ್ಷಕ ಬಿರುದು ನೀಡಲಾಗಿದೆ. ಇವರ ಬಲಿದಾನದ ಸ್ಮೃತಿಯಲ್ಲಿ ದಿಲ್ಲಿಯಲ್ಲಿ ಶಿಶ್ ಗಂಜ್ ಸಾಹೇಬ್ ಗುರುದ್ವಾರವಿದೆ. ಒಂಬತ್ತನೆಯ ಸಿಖ್ ಗುರು ಹಿಂದ್ ಕಿ ಚದ್ದರ್ ಶ್ರೀ ಗುರು ತೇಜ್ ಬಹಾದೂರ್ ಸಾಹೇಬ್ಜಿಯವರ ಮುನ್ನೂರ ಐವತ್ತನೇ ಹುತಾತ್ಮ ವಾರ್ಷಿಕೋತ್ಸವ ಸ್ಮರಣಾರ್ಥವಾಗಿ ಈ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗ್ತಾ ಇದೆ. ಮುನ್ನೂರ ಐವತ್ತನೆಯ ಹುತಾತ್ಮ ಮೆರವಣಿಗೆಯು ಅವರ ತ್ಯಾಗ, ಏಕತೆ ಮತ್ತು ಸಹಾನುಭೂತಿಯ ಸಂದೇಶವನ್ನು ಹರಡುವ ಗುರಿಯನ್ನು ಹೊಂದಿದೆ ಎಂದು ಶ್ರೀ ನಾನಕ್ ಝೀರಾ ಸಾಹೇಬ್ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಎಸ್ ಬಲ್ಬೀರ್ ಸಿಂಗ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಬಹುತೇಕರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಮೆರವಣಿಗೆಯುದ್ದಕ್ಕೂ ಪ್ರಮುಖ ವೃತ್ತ ರಸ್ತೆಗಳಲ್ಲಿ ಹೂ ಮಳೆ ಪುಷ್ಪ ಸುರಿಸಿ ಸ್ವಾಗತ ಮಾಡಿ ವಾಹೆ ಗುರುಜಿಯವರ ಆಶೀರ್ವಾದವನ್ನ ಪಡೆದುಕೊಂಡರು. ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಸ್ಸಾಂನ ಧುಬ್ರಿಯಿಂದ ಈ ಭವ್ಯ ಮೆರವಣಿಗೆ ಪ್ರಾರಂಭಗೊಂಡಿದ್ದು, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಜಾರ್ಖಂಡ್, ಮಧ್ಯಪ್ರದೇಶ, ಛತ್ತೀಸ್ಗಢ, ತೆಲಂಗಾಣ, ಆಂಧ್ರಪ್ರದೇಶ, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತಮಿಳುನಾಡು ರಾಜ್ಯಗಳಾದ್ಯಂತ ಪ್ರಮುಖ ಐತಿಹಾಸಿಕ ಗುರುದ್ವಾರಗಳನ್ನು ಮೆರವಣಿಗೆ ಮೂಲಕ ಅಕ್ಟೋಬರ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಎಂಟು ಗಂಟೆಗೆ ಸೋಲಾಪುರ ಮೂಲಕ ಹುಮ್ನಾಬಾದ್ನಿಂದ ಬೀದರ್ಗೆ ತಲುಪಿದ್ದು, ಅಕ್ಟೋಬರ್ ಐದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಬೀದರ್ನ ಗುರುದ್ವಾರ ಶ್ರೀ ನಾನಕ್ ಝೀರಾ ಸಾಹೇಬ್ನಿಂದ ಈ ಶೋಭಾಯಾತ್ರೆ ಜರುಗಿತು.